ಬೀದಿ ಬದಿ ವ್ಯಾಪಾರಿಗಳ ಮೇಲೆ ದಿಢೀರ್ ದಾಳಿ ಮಾಡಿದ ಐ ಎ ಎಸ್ ಅಧಿಕಾರಿ ದೀಕ್ಷಿತ್ ಜೈಸ್ಪಾಲ್ ಟೇಸ್ಟಿಂಗ್ ಪೌಡರ್ ಹಾಗೂ ಪ್ಲಾಸ್ಟಿಕ್ ಕವರ್ನಲ್ಲಿ ಪಾರ್ಸಲ್ ಕೊಡುವುದನ್ನು ತಡೆಯಬೇಕು ಹಾಗೂ ಟೇಸ್ಟಿಂಗ್ ಪೌಡರ್ ಹಾಕಿದ ಅಂಗಡಿಗಳನ್ನು ಇಂದು ಮುಚ್ಚಿಸುವ ಮೂಲಕ ಖಡಕ್ ಎಚ್ಚರಿಕೆಯ ಸಂದೇಶ ರವಾನಿಸಿದರು ಶಾಲಾ ಮಕ್ಕಳು ತಿರುಗಡುವಂತಹ ಸ್ಥಳಗಳಲ್ಲಿ ಟೇಸ್ಟಿಂಗ್ ಪೌಡರ್ ಬಳಸದಂತೆ ಸಾಗ ಸಾಗರದ ನಗರಸಭೆಯ ಅಧಿಕಾರಿಗಳು ಹಾಗೂ

अच्छा लग रहा क्या था अच्छा लग गाड़ी का फिल्म लगा पड़ता है फिल्म लगा हम बुरी शर्तें नहीं बनाएंगे ना इंटरनेट तो नहीं हमारा तीन तरह ಅದಕ್ಕೆ ನೀರು